ಸರ್, ನಾನು ಡಾಕ್ಟರ್ ಗೋವಿಂದರಾಜ್ ಅಂತೇಳಿ ಇಲ್ಲೇ ಮೈಸೂರಿನಲ್ಲಿ ಗೌರ್ಮೆಂಟ್ ಕಾಲೇಜಿನಲ್ಲಿ ಪ್ರಿನ್ಸಿಪಾಲಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ಈ hallikar ಬಗ್ಗೆ ಭಾಳ ಅಭಿಮಾನಿ, ಜೊತೆಗೆ ಅದನ್ನು ಸಾಕ್ತಾಯಿದ್ದೀವಿ. ಸುಮಾರು ಒಂದು ನಮ್ಮ ತಾತ ಮುತ್ತಾತನ ಕಾಲದಿಂದನೂ ಅದನ್ನು ಸಾಕೊಂಡು ಹೇಮಗಿರಿ ಜಾತ್ರೆಗೆ ಅದನ್ನು ಕಟ್ಕೊಂಬರ್ತಾಯಿದ್ದೀನಿ. ಇದೇ ಜಾತ್ರೆಯಲ್ಲಿ ಇವ್ರಿಗೆ ಪುನೀತ್ ಅವ್ರಿಗೆ ಮತ್ತು ನಮ್ಮ ಸಂತೋಷ್ ಅಣ್ಣವ್ರ ಕಡೆಯಿಂದ ಕೊಟ್ಟಿದ್ದೀನಿ 4,21,000ಕ್ಕೆ. ಅವನು ಕೊಟ್ಟು ಅವರು ಇವತ್ತು ಮೆರವಣಿಗೆ ಮಾಡಿಸ್ತಾ ಇರೋದ್ರಿಂದ ಇಲ್ಲಿಗೆ ಬಂದಿದ್ದೀನಿ. hallikar ಅಂತೇಳಿದ್ರೆ ಭಾಳ ಒಂದು ಪ್ರೀತಿ, ಅದಕ್ಕೋಸ್ಕರನೇ ಹಳ್ಳಿಕಾರನ್ನ ಉಳಿಸ್ಬೇಕು ಅಂತೇಳಿ ಈ ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ 25 ಮಕ್ಕಳನ್ನ hallikar ಸಾಕೋ ಮಕ್ಕಳನ್ನ ಉಚಿತವಾಗಿ ಓದಿಸ್ತಾ ಇದ್ದೀವಿ ನಮ್ಮ ಕಾಲೇಜಿನಲ್ಲಿ. ಅದು ಲಾಸ್ಟ್ ಒಂದು 2-3 ಇಯರ್ಸಿಂದ ಒಂದು ಪಾಂಪ್ಲೆಟ್ ಮಾಡಿ hallikar ಉಳಿಸಿ ಅಂತೇಳಿ ಆ ಮಕ್ಕಳಿಗೆ ಒಂದು ಸಪೋರ್ಟ್ ಮಾಡಿ ಟ್ರೈನಿಂಗ್ನ ಮಾಡ್ತಾಯಿದ್ದೀನಿ. ಇದು ನನ್ನ hallikar ಮೇಲೆ ಇರ್ತಕ್ಕಂಥ ಅಭಿಮಾನ. ಜೊತೆಗೇನು ಅಂದರೆ hallikar ನಮ್ಮ ಒಂದು ಅವಿಭಾಜ್ಯ ಅಂಗ, ನಮ್ಮ ಜೀವನದ ನಾವೇನು ಬದುಕಿನಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದೀವೋ ಅದು ಕೂಡ ನಮ್ಮ ಜೊತೆ ಬೆಳೀತಾ ಇರ್ತಕ್ಕಂಥ ಒಂದು ಅವಿಭಾಜ್ಯ ಅಂಗ. ನಾವೇನು ಹೊಸದಾಗಿ ನಾವು ಸೃಷ್ಟಿ ಮಾಡ್ತಾಯಿದ್ದೀವಿ, ಹೊಸದಾಗಿ ಅಂತಲ್ಲ, ನಮ್ಮ ತಾತ ಮುತ್ತಾತನ ಕಾಲದಿಂದ ಅದು ನಮ್ಮ ಜೀವನದ ಒಂದೊಂದು ಅಂಗವಾಗಿ ಬರ್ತಾ ಇದೆ. ಅದನ್ನು ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ, ನಾವು ಕೂಡ ಬಿಡ್ತಾಯಿಲ್ಲ. ಹೀಗಾಗಿ ಹೊಸ ಹೊಸ ತಲೆಮಾರುಗಳು, ಹೊಸ ಹೊಸ ವ್ಯಕ್ತಿಗಳು ಇವತ್ತು ಹಳ್ಳಿಕಾರನ್ನ ಸಾಕೋಕ್ಕೆ ಮುಂಚೂಣಿಗೆ ಬರ್ತಾ ಇದ್ದಾರೆ. ಅಂಥವ್ರನ್ನ ಎಂಕರೇಜ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ಪುನೀತ್ ಅವರು ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ನಮ್ಮ ಸಹಕಾರನೂ ಸಪೋರ್ಟ್ನು ಮಾಡಿ ಹಳ್ಳಿಕಾರನ್ನ ಬೆಳೆಸಬೇಕು. ಜೊತೆಗೆ ಇನ್ನೊಂದು ಭಾಳ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಿಮ್ಮಂಥವ್ರು ಇವತ್ತು ಹಳ್ಳಿಕಾರನ್ನ ಪ್ರಚಾರ ಮಾಡ್ತಾ ಇರ್ತಕ್ಕಂಥದ್ದು. ಬೇರೆ ಬೇರೆ ಕ್ಷೇತ್ರದಲ್ಲಿ ಇರ್ತಕ್ಕಂಥವ್ರನ್ನ ಗುರುತಿಸೋದ್ಕಿಂತ ಈ hallikar ಸಾಕ್ತಾ ಇರುವಂಥವ್ರನ್ನ, ಬೆಳೆಸ್ತಾ ಇರುವಂಥವ್ರನ್ನ ಗುರುತಿಸಿ ಅದನ್ನು ಒಂದು ಸೋಷಿಯಲ್ ಮೀಡಿಯಾದ ಮುಖಾಂತರ ಮುನ್ನೆಲೆಗೆ ತರ್ತಾ ಇದ್ದೀರಲ್ಲ, ಅದು ಒಂದು ದೊಡ್ಡ ಮಹತ್ ಕಾರ್ಯ. ಅದ್ರ ಮುಖಾಂತರ hallikar ಉಳಿಲಿ, ಬೆಳೀಲಿ ಅನ್ನೋದು ನಮ್ಮೆಲ್ಲರ ಆಶಯ ಸರ್.
ಸರ್, ಈಗ ನೀವು ಕಾಲೇಜಲ್ಲಿ ಪ್ರಿನ್ಸಿಪಲ್ ಆಗಿ ಒಂದು ಅವೇರ್ನೆಸ್ ಮೂಡಿಸ್ತಾ ಇದ್ದೀರಾ ಹುಡುಗರಿಗೆ ಅಂತ ಹೇಳಿದ್ರಿ.
ಹೌದು
ನಿಮ್ಮ ಮೈಸೂರು ಭಾಗದಲ್ಲಿ ಎಲ್ಲೆಲ್ಲಿ ಮೂಡಿಸ್ತಾ ಇದ್ದೀರಾ ಮತ್ತೆ ಯಾವ ಥರ ಅವೇರ್ನೆಸ್ ಅವರಿಗೆ ಹೇಳ್ತಾ ಇದ್ದೀರಾ? ಯಾಕಂದ್ರೆ ಈಗ ದೊಡ್ಡವ್ರಿಗೆ ಹೇಳೋಕ್ಕಾಗಲ್ಲ, ಚಿಕ್ಕ ಮಕ್ಳಿಗೆ ಹೇಳಿದ್ರೆ ಅವರು ದೊಡ್ಡವ್ರಿಗೆ ಹೇಳ್ತಾರೆ. ಸುಮ್ಮನೆ
ಸರ್, ಏನು ಅಂತ ಹೇಳಿದ್ರೆ ಹಳ್ಳಿಕಾರನ್ನ ಉಳಿಸ್ತಾ ಇದ್ದೀವಿ ಅಂತ ನಾವು ಹೇಳೋದಕ್ಕಾಗೋದಿಲ್ಲ. ಯಾರ್ಯಾರು ಹಳ್ಳಿಕಾರನ್ನ ಸಾಕ್ತಾ ಇರೋ ಮಕ್ಕಳುಗಳಿದ್ದಾರೋ ಅವ್ರಿಗೆ ಒಂದು ಹೈಯರ್ ಎಜುಕೇಷನ್ನ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಸರ್. ಯಾಕೆಂದರೆ hallikar ಸಾಕ್ತಾ ಇದ್ದೀವಿ ಅಂದರೆ ಆ ಮುಖಾಂತರನಾದ್ರು ಕೂಡ ಅವ್ರಿಗೆ ಹೆಚ್ಚು ಪ್ರೋತ್ಸಾಹ ಕೊಡಬೇಕು, ಅವ್ರನ್ನ ಹೆಚ್ಚು ಒಂದು ಮುನ್ನೆಲೆಗೆ ತಂದಾಗ ಕೇವಲ ನಾವು ಬರೀ hallikar ಉಳಿಸಿ ಅಂತ ಹೇಳಿದಾಗ ಬೇರೆ ಎಕನಾಮಿಕ್ ಸಪೋರ್ಟ್ಸು, ಆರ್ಥಿಕ ಒಂದು ಸಪೋರ್ಟು, ಅವ್ರನ್ನ ಎಜುಕೇಷನ್ ಕ್ರೈಟೀರಿಯಾ ಇವೆಲ್ಲನೂ ಮಾಡ್ಕೊಂಡು ಹೋದಾಗ ಮಾತ್ರ ನಾವು hallikar ಉಳ್ಸೋಕ್ಕಾಗೋದು. ಬರೀ ಸ್ಲೋಗನಿಂದೆಲ್ಲ ನಾವು hallikar ಉಳ್ಸೋಕ್ಕಾಗಲ್ಲ. ಯಾಕೆಂದರೆ ಈಗ ಏನಾಗ್ತಾಯಿದೆ ಅಂತ ಹೇಳಿದ್ರೆ, hallikar ಅಂತ ಹೇಳಿದ್ರೆ ಈ ಬಡವರ ಕೈಗೆ ಎಟಕದೇ ಇರುವಂಥ ಸ್ಥಿತಿ ಆಗಿದೆ ಸರ್. ಆದರೆ ಅದನ್ನು ಒಂದು ರೀತಿಯಲ್ಲಿ ಬೆಳೆಸಬೇಕು. ಯಾಕೆಂದರೆ ಕೃಷ್ಣ ಯಾವಾಗಲೂ ಕುಚೇಲನ ಮನೇಲೆ ಹುಟ್ಟೋದು, ಒಳ್ಳೆ ಕರು ಯಾವಾಗಲೂ ಬಡವ್ರ ಮನೇಲೆ ಹುಟ್ಟೋದು. ನಾವೆಷ್ಟೇ ದೊಡ್ಡ ಇದಿಟ್ರೂ ಹುಟ್ಟೋದಿಲ್ಲ ಸರ್. ನಾವು ನಿಜವಾಗಿ ಎಂಕರೇಜ್ ಮಾಡಬೇಕಾಗಿರೋದು ಆ ಕೆಳಮಟ್ಟದಲ್ಲಿ ದನಗಳನ್ನ ಸಾಕ್ತಾ ಇದ್ದಾರಲ್ಲ ಅವ್ರನ್ನ. ನಾವು ಸುಮ್ಮನೆ ದೊಡ್ಡದಾಗಿ ನಾವೆಲ್ಲ ಯಾರೋ ಹುಟ್ಟಿಸಿದ ಕರುನ ತಂದು ಜೊತೆ ಹಾಕೊಂಡು ನಾವು ಮೆರವಣಿಗೆ ಮಾಡಿಸ್ತೀವಿ, ಚೆನ್ನಾಗಿ ಮೆಳೆಸ್ತೀವಿ, ಅದರಿಂದ hallikar ಉಳೀತದೆ ಅಂತಲ್ಲ. hallikar ತಳಿನ ಪೋಷಿಸೋರಿಗೆ ನಾವು ಹೆಚ್ಚು ಸಹಕಾರ ಕೊಡಬೇಕು. ಆ ನಿಟ್ಟಿನಲ್ಲಿ ಅವ್ರ ಮಕ್ಳುಗಳಿಗೆ ಹೆಚ್ಚು ಅನುಕೂಲ ಮಾಡಿಕೊಟ್ರೆ ನಮ್ಮ ಇದು ಹೆಚ್ಚು ಅನುಕೂಲ ಆಗ್ತದೆ ಅನ್ನೋದು ನಮ್ಮ ಉದ್ದೇಶ ಸರ್. ಅದು
ಈಗ ಸರ್ ನಿಮ್ಮನೇಲಿ ಎಷ್ಟು ಜೊತೆ ಇದೆ
ಸರ್ ನಾನು ಒಂದೇ ಜೊತೆ ಕಟ್ಕೊಳ್ಳೋದು ಸರ್. ಯಾಕೆ ಅಂತೇಳಿದ್ರೆ ನಮ್ಮ ವಯಸ್ಸಾದ ತಂದೆ ತಾಯಿಗಳಿದ್ದಾರೆ. ಒಂದು ಜೊತೆನ ಒಂದು ವರ್ಷ ಪೂರ್ತಿ ಮಡಿಕೊಳ್ತೀನಿ ಸರ್. ಅದನ್ನು ನಾನು ಹೇಮಗಿರಿ ಪರ್ಷನಲ್ಲಿ ಮಾರ್ತೀನಿ. ತಿರ್ಗಾ ಪುನಃ ಹೋಗಿ ಮುತ್ತೂರು ಜಾತ್ರೆಲ್ಲೋ ಅಥವಾ ಸಿದ್ಧಗಂಗೆನಲ್ಲೋ ಅಥವಾ ಮಾಗಡಿನಲ್ಲೋ ತೊಗೊಬರ್ತೀನಿ. ತಿರ್ಗಾ ಇನ್ನೊಂದು ವರ್ಷ ಅದು ಪೂರ್ತಿ ಅವನ್ನ ಮಾಡ್ಕೊಂಡು ಮೇಯಿಸಿ ಒಂದು ಜೊತೆ ಮಾರ್ತೀನಿ ಸರ್. ಬಟ್ hallikar ಇಲ್ದೇ ಇರೋದಿಲ್ಲ ನಾವು
ಸರ್? ನೀವು ಈಗ ನಿಮ್ಮ ಜೊತೆ ಸೆಲೆಕ್ಷನ್ ಮಾಡಿ ತರೋದಾದ್ರೆ ಯಾವ ಅಲ್ಲಿಂದ ತರ್ತೀರಾ ಮತ್ತೆ ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ?
ಸರ್. ನಾವು ಅಲ್ಲಿ ಆಗದೇ ಇರುವಂಥ ಕರುಗಳನ್ನ ತಗೊಬರ್ತೀನಿ ಸರ್. ಅದು ಹೇಮಗಿರಿ ಜಾತ್ರೆಗೆ ಎರಡಲ್ಲಿಗೆ ಬಂದು ನಿಂತ್ಕೊಳ್ಬೇಕು, ಆ ಥರದ ಕರುನ ನಾವು ಸೆಲೆಕ್ಟ್ ಮಾಡ್ಕೊಳ್ತೀವಿ ಸರ್.
ನೀವು ಕೊಟ್ಟಿರೋ ಕರುಗಳು ಇಲ್ಲೇ ಇದ್ದಾವೆ, ಬನ್ನಿ ಸರ್ ಪರಿಚಯ ಮಾಡ್ಕೊಡಿ ಆ ಕರುಗಳು.
ಇಲ್ಲ ಓಕೆ
ಅಣ್ಣ ಸ್ವಲ್ಪ
ಸರ್. ಈ ಓರಿಗಳು ಇವನ್ನ ಶ್ರೀಯುತ ಪುನೀತ್ ಅವ್ರಿಗೆ ನಾವು ಹೇಮಗಿರಿ ಪರ್ಸನಲ್ಲಿ ಕೊಟ್ಟಿದ್ದೀವಿ. ಅಣ್ಣವರು ಅವನ್ನ ಗುರುತಿಸಿ ನಮ್ಮ ಮೊದಲನೇ ಬಾರಿಗೆ ಇವುಗಳ ಕೋಡುಗಳನ್ನ ಸುಂದರಗೊಳಿಸಿ ಅಣ್ಣನಿಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇವನ್ನ ಕುಂಬಳಗೂಡಿನಲ್ಲಿ ತಗೊಬಂದಿದ್ವಿ. ಈ ಹೇಮಗಿರಿ ಜಾತ್ರೆನಲ್ಲಿ ಮೊನ್ನೆ ನಾವು ಕೊಟ್ಟಿದ್ದೀವಿ. ಎರಡಲ್ಲೊಂದು ಪಾರ್ಟಿ ಭಾಳ ಸುಂದರವಾಗಿವೆ, ಚೆನ್ನಾಗಿ ಸಾಕಿದ್ದೀವಿ. ಇವರು ಕೂಡ ಚೆನ್ನಾಗಿ ಬೆಳೆಸಲಿ ಅಂತೇಳಿ ಆಶಿಸ್ತೀನಿ ಸರ್.
ಅಂದ್ರೆ ಈಗ ಪ್ರೈಸ್ ಆಗಿದೆ, ಅದೇ ನಿಮ್ಗೆ ಎಷ್ಟು ಖುಷಿ ಇದೆ ಸರ್ ಇವಾಗ?
ಅದಕ್ಕೆ ಡೆಫಿನೆಟ್ಲಿ, ಯಾಕೆ ಅಂತ ಹೇಳಿದ್ರೆ ನಾವು ಸಾಕಿದ್ದೀವಿ ಅಂತಲ್ಲ ಸರ್, ಅವರು ಸುತ್ತೂರು ಜಾತ್ರೆಯಲ್ಲಿ ಪ್ರೈಸ್ ಆಗಿದೆ ಅಂತ ಹೇಳಿದ್ರೆ ಆ ಕರುಗಳು ಒಂದು ಮುದ್ದಾಗಿದೆ, ಜೊತೆಗೇನು ಅಂತ ಹೇಳಿದ್ರೆ ಒಂದೇ ಸಮವಾಗಿರೋದ್ರಿಂದ ಅವಕ್ಕೆ ಪ್ರೈಸ್ ಸಿಕ್ಕಿರೋದು ಇದೆ. ರಿಯಾಲಿಟಿ ಒಳ್ಳೆ ಡಿಸಿಷನ್ನಲ್ಲಿ ಅವಕ್ಕೆ ಪ್ರೈಸ್ ಕೊಟ್ಟಿದ್ದಾರೆ ಸರ್.
ಇವರು ಸಂತೋಷ್ ಅಂತ ಹೇಳಿ ಕೊಂಬೆಲ್ಲ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಈ ಕೊಂಬ ಒಂದು ಲಕ್ಷಣವಾಗಿ ಕಾಣುತ್ತೆ ಕೊಂಬ್ ಮಾಡೋದ್ರಿಂದ ಕರುಗಳಿಗೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಸರ್ ಇಲ್ಲಿ ಎರಡು ವಿಧದ, ಒಬ್ಬರು ನಾಟಿ ವೈದ್ಯರು, ಇನ್ನೊಬ್ಬರು ಕೊಂಬನ್ನ ಮಾಡುವಂಥವ್ರು. ಇವರು ಭಾಳ ಇಂಪಾರ್ಟೆಂಟ್ hallikar ಗೆ. ಅದರಲ್ಲಿ ಎಕ್ಸ್ಪೆಷಲಿ ಅವು ಸುಂದರವಾಗಿ ಕಾಣ್ತಾ ಇದ್ದಾವೆ, ಅವುಗಳನ್ನು ಕೋಡುಗಳನ್ನ ರೂಪುಗೊಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಬ್ಬ ವೈದ್ಯಕೀಯ ವೃತ್ತಿಯನ್ನು ಮಾಡಿರೋರ್ಗಿಂತನೂ ಉತ್ತಮವಾದಂಥ ಒಂದು ವಿದ್ಯೆ ಸರ್ ಅದು. ಅದನ್ನು ಭಾಳ ಒಂದು ವ್ಯತಿರಿಕ್ತವಾಗಿ ಅಂದರೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ ಇವತ್ತು ಎಷ್ಟೇ ಸುಂದರವಾಗಿದ್ದರೂ ಅವು ಕೋಡುಗಳು ಸುಂದರವಾಗಿಲ್ಲ ಅಂತ ಹೇಳಿದ್ರೆ ಎತ್ತು ಎದ್ದು ಕಾಣೋದಿಲ್ಲ. ಆ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂತೋಷ್ ಅವರು Karnataka ದಲ್ಲಿ ನಾವು ಅಂದ್ಕೊಂಡಿರ್ಬೋದು ಕೆಲವರು ಅವರು ಇವರು ಅಂತೇಳಿ, ಇವ್ರ ಥರ ಯಾರನ್ನೂ ಕೂಡ ಕೋಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ನಾನು ಮನಮಿಚ್ಚಿ ಮಾತಾಡ್ತೀನಿ. ಅದರಲ್ಲಿ ಎಕ್ಸ್ಪೆಷಲಿ ಅವು ಸುಂದರತೆಗೊಳಿಸೋವಂಥದ್ದು ನಾನು ಇವ್ರ ಕೈಲೇ ಕೋಡ್ ಮಾಡಿಸ್ಬೇಕು ಅಂತ 15 ದಿವಸ ಕಾಯ್ದು ಅವ್ರನ್ನ ಕರೆಸಿ ಕೋಡ್ ಮಾಡಿಸಿದ್ದೀನಿ. ಹಾಗಾಗಿ ಸಂತೋಷ್ರವ್ರಿಗೆ ನಮ್ಮ hallikar ಕುಟುಂಬದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅವ್ರಿಗೆ ಅರ್ಪಿಸ್ತೀನಿ ಸರ್.
ಹಾಂ
ಸರ್, ನೀವು ಜಾತ್ರೆಗೆಲ್ಲ ಭಾಗವಹಿಸ್ತಾ ಇರ್ತೀರಾ?
ಸರ್, ಎಲ್ಲ ಜಾತ್ರೆಗಳಿಗೂ ಹೋಗ್ತೀನಿ, ಆದರೆ ಒಂದೇ ಜಾತ್ರೆ ಕಟ್ಟೋದು ಸರ್. ಯಾಕೆ ಅಂತ ಹೇಳಿದ್ರೆ ಇನ್ನೊಂದು ಕಡೆ ಪ್ರೈಜ್ ಕೊಡ್ತಾರೆ ಅಥವಾ ಇನ್ನೊಂದು ಕಡೆ ಆ ಥರ ಹೋಗೋದಿಲ್ಲ. ಹೇಮಗಿರಿ ನಮ್ಮ ತಾತ ಮುತ್ತಾತನ ಕಾಲದಿಂದ ಒಂದು ದವಣಿ ಅಂತಿದೆ. ಆ ದವಣಿನಲ್ಲಿ ನಾನು ಎತ್ತು ಕಟ್ಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಅವನ್ನ ಕಟ್ಕೊಂಬರ್ತೀವಿ. ಅದು ಬಿಟ್ಟು ಇನ್ನು ಯಾವ ಜಾತ್ರೆಗೂ ಹೋಗಲ್ಲ. ಬಟ್ ಎಲ್ಲ ಜಾತ್ರೆಗಳನ್ನು ನೋಡೋಕೆ ಹೋಗ್ತೀವಿ. ಈಗ ನಾವು ಇವತ್ತು ಭಾನುವಾರ ಇವ್ರಿಗೆ ಪ್ರೋತ್ಸಾಹ ನೀಡಬೇಕು, ಇವ್ರಿಗೆ ಎಂಕರೇಜ್ ಮಾಡಬೇಕು ಅನ್ನೋ ಉದ್ದೇಶನೇ ಇಟ್ಕೊಂಡು ಬಂದಿರುವಂಥದ್ದು ಸರ್. ಅದಕ್ಕೆ ಸಂತೋಷ್ ಅಣ್ಣವರು ಇವ್ರಿಗೆ ನನ್ನ ಎತ್ತನ್ನು ಪರಿಚಯ ಮಾಡಿ ಅವ್ರು ಕೊಡಿಸಿದ್ದಾರೆ. ಅವರು ಉನ್ನತ ಮಟ್ಟಕ್ಕೆ ಹೋಗಲಿ, ಇನ್ನೂ ಜಾಸ್ತಿ ಹಳ್ಳಿಕಾರನ್ನ ಕೊಡಿಸಿ. ಯಾಕೆ ಅಂತ ಹೇಳಿದ್ರೆ ನಾವೆಲ್ಲರೂ ಹೊಗಳ್ತಕ್ಕಂಥ ಅಭಿಮನ್ಯು ಇವತ್ತು ಅವ್ರು ಕಳ್ಕೊಂಡಿದ್ದಾರೆ. ಯಾಕೆಂದರೆ ಆ ಥರ ಒಂದು ಓರಿನ ನಾವು ಯಾರೂ ಕೂಡ ನೋಡೋಕ್ಕಾಗಲ್ಲ. ಅಣ್ಣವರು ಡಾಲಿನ ಹುಡುಕೊಬಂದು ಆ ಸ್ಥಾನಕ್ಕೆ ಬದಲಾವಣೆ ಮಾಡಿ ಎಲ್ಲನೂ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಅಂಥವ್ರಿಗೆ ನಾವು ಒಂದು ಸಹಕಾರ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ ಅಷ್ಟೆ.
ಅದಕ್ಕೆ ಈಗ ಅವರು ಮಗ ಹೋಗಿದ್ದಕ್ಕೇನೆ ಅದ್ರ ತಂದೆನೇ ತಂದು ಕಟ್ಬೇಕು ಅಂತೇಳಿ ಧೈರ್ಯ ಮಾಡಿ ಒಂದು ಮಹಾರಾಷ್ಟ್ರದಿಂದ ಹೋಗಿದ್ರು.
ಹಾಂ,
ನಾನು ಹೋಗಿದ್ದೆ, ತುಂಬಾ ಖುಷಿ ಇತ್ತು.
ಹೌದು ಸರ್.
ಅಂದ್ರೆ ಆ ತರ ಒಂದು ಮನ್ಸಲ್ಲಿ ಬರ್ಬೇಕು.
ಸರ್ ಅದನ್ನು ಈಗ ನಾವೇನಾಗ್ತಾಯಿದೆ ಅಂತ ಹೇಳಿದ್ರೆ, ಕೆಲವು ವ್ಯಕ್ತಿಗಳು ಕೆಲವ್ರನ್ನ ಆ ಕೆಲಸ ಮಾಡೋದಕ್ಕೆ ಸಾಧ್ಯ, ಅಂಥರ ಕೆಲಸ ಮಾಡೋದಕ್ಕೆ ಸಂತೋಷ ಅಣ್ಣನಿಂದ ಮಾತ್ರ ಸಾಧ್ಯ. ಏಕೆಂದರೆ ಬೇರೆ ಬೇರೆ ರೀತಿಯಾದಂಥ ವ್ಯಾಕರಣಗಳು, ಬೇರೆ ಬೇರೆ ಆದಂಥ ಚರ್ಚೆಗಳು, ಬೇರೆ ಬೇರೆ ಆದಂಥ ವಿನ್ಯಾಸಗಳು ಇವತ್ತು ಹಳ್ಳಿಕಾರಲ್ಲಿ ನಡೀತಾ ಇದೆ. ಆದರೆ ಅದು ರಿಯಾಲಿಟಿಗೆ ಬಂದು ಚರ್ಚೆಗೆ ಬಂದಾಗ ಅದ್ರ ಮಾತುಕತೆಗಳೇ ಬೇರೆ. ನಾವು ಇವತ್ತು ಕೂಡ ನಮ್ಮ ಕಣ್ಣೆದುರುಗಡೆ ಅವ್ರು ಕಾಲಾಗದೇ ಇರೋ, ಕೈ ಆಗದೇ ಇರೋ, ನಡೆಯೋಕ್ಕಾಗದೇ ಇರೋ ಕೂಡ ನಾನು ಸಾಯೋ ತನಕ hallikar ನನ್ನ ಮನೆ ಇರಬೇಕು ಅಂತ ಉಳಿಸ್ಕೊಳ್ತಾ ಇರ್ತಕ್ಕಂಥ ಮಹಾತ್ಮರುಗಳು ಹಳ್ಳಹಳ್ಳಿನಲ್ಲಿದ್ದಾರೆ. ಅವ್ರನ್ನ ಯಾರು ಗುರುತಿಸೋಕ್ಕೆ ನಾವು ಯಾರೂ ಪ್ರಯತ್ನ ಪಡ್ತಾ ಇಲ್ಲ. ನಮ್ಮಂಥ ಸೋಕಿದಾರರುಗಳು ಎಲ್ಲ ಸಂಬಳ ಬರ್ತದೆ, ನಾನು ಸೋಕಿ ಮಾಡ್ತಾಯಿದ್ದೀನಿ ಅಂತ ನಮ್ಗೆ ವಿಡಿಯೋ ಹಿಡಿತೀರಿ. ಆದರೆ ನಾವು ನಿಜವಾದಂಥ ಹಳ್ಳಿಕಾರುಗಳು ಎಲ್ಲಿದ್ದಾರೋ ಅವ್ರನ್ನ ಗುರುತಿಸಿ ಅವ್ರ ಮೊಮ್ಮಕ್ಳುಗಳಿಗೆ ಪ್ರೋತ್ಸಾಹ ಮಾಡಿ ಅದನ್ನು ಎಂಕರೇಜ್ ಮಾಡಿದಾಗ ನಿಜವಾಗ್ಲೂ ಕೂಡ ನಾವು hallikar ಬೆಳೆಸ್ದಂಗೆ ಆಗುತ್ತೆ. ಎಷ್ಟೋ ಜನನ ನಾವು ಈಗ ನಾನು ಎಕ್ಸಾಂಪಲ್ ಹೇಳ್ತೀನಿ, ಒಬ್ಬರು ಕೆಂಚಪ್ಪ ಅಂತಿದ್ದಾರೆ, ಸಾವಿರಾರು ಜನ ಅವ್ರ ಮನೆಗೆ ಹತ್ರಕ್ಕೆ ಹೋಗ್ತಾರೆ, ಆದರೆ ಯಾರೂ ಗುರುತಿಸಲ್ಲ ನಾವು, ಅಲ್ವೇ? ಆ ಥರದವ್ರು ಹಳ್ಳಹಳ್ಳಿನಲ್ಲಿ ಭಾಳ ಜನ ಇದ್ದಾರೆ. ಅದನ್ನು ಅವ್ರು ಯಾರಿಗೂ ತೋರ್ಪಡಿಕೆಗಾಗಿ ಅಥವಾ ನಾವು ಯಾರೋ ನೋಡಲಿ ಅಂತ ಹಳ್ಳಿಕಾರನ್ನ ಸಾಕ್ತಾ ಇಲ್ಲ ಸರ್. ಆದರೆ ನಾವು ಇವತ್ತು ಇದೇನಾಗ್ಬಿಟ್ಟಿದೆ ಅಂದರೆ, ಇತ್ತೀಚಿನ ಜನ್ರೇಷನಲ್ಲಿ ತೋರ್ಪಡಿಕೆಗಾಗಿ ನಾನು hallikar ಸಾಕ್ತಾ ಇದ್ದೀನಿ, ನಾನು hallikar ಉಳಿಸ್ತಾ ಇದ್ದೀನಿ, ಆ hallikar ಉಳಿಸಿ ಬೆಳೆಸಿ ಅನ್ನೋ ಸ್ಲೋಗನ್ ಹಾಕ್ಕೊಂಡು ಅದು ಎಲ್ಲ ಇದೇ ಒಪ್ಕೊಳ್ತೀನಿ, hallikar ಉಳಿಸ್ಬೇಕು ಬೆಳೆಸ್ಬೇಕು ಅಂತ. ಆದರೆ ನಾವು ಸಹಕಾರ ಕೊಡಬೇಕು, ಫೈನಾನ್ಷಿಯಲಿ ಹೆಲ್ಪ್ ಮಾಡಬೇಕು, ಅಂಥವ್ರನ್ನ ಗುರುತಿಸ್ಬೇಕು. ಆ ಕೆಲಸ ನಾವು ಮಾಡಿದಾಗ ನಾವು ನಿಜವಾದ ಎಂಕರೇಜ್ ಆಗುತ್ತೆ ಸರ್.
ಸರ್, ಈಗ ಬೇರೆ ಯಾವುದೇ ದನಗಳಲ್ಲಿ ಈ ತರ ಅಲಂಕಾರ ಮಾಡಿದ್ರೆ ಇಷ್ಟು ಲಕ್ಷಣ ಕಾಣಲ್ಲ. ಅದು ನಮ್ಮ ಹಳ್ಳಿಕಾರಲ್ಲಿ ಮಾತ್ರ ಈ ಒಂದು ಅಂದ ಚಂದ ಕಾಣೋದು. ಅಲಂಕಾರದ ಬಗ್ಗೆ ನೀವೇನ್ ಹೇಳ್ತೀರಾ?
ಸರ್, hallikar ಅಂತ ಹೇಳಿದ್ರೆ ನಾವು ಎರಡು ಕಾನ್ಸೆಪ್ಟನ್ನು ತಗೊಳ್ತೀವಿ. ಇವತ್ತು ಕೂಡ ನಾವು ಯಾರೂ ಕೂಡ ದೇವ್ರನ್ನ ನೋಡಿಲ್ಲ ಸರ್. ಯಾರು ನಾವು ದೇವ್ರನ್ನ ನೋಡಿದ್ದೀವಿ ಅಂತ ಹೇಳಿದ್ರೆ ಅದು ತಪ್ಪು. ಆದರೆ ನಾವು ರಿಯಾಲಿಟಿ ಹೇಳೋದೇನು ಅಂದರೆ ಸರ್, ದೇವರನ್ನ ಕಾಣ್ತಾ ಇರುವಂಥದ್ದು ಕೇವಲ hallikar ದನದಿಂದ. ಯಾಕೆಂದರೆ ಅದನ್ನು ವಿನ್ಯಾಸಗೊಳಿಸುವಾಗಲೇ ಒಂದೊಂದು ರೂಪಕ್ಕೂ ಒಂದೊಂದು ಅರ್ಥವನ್ನು ಕೊಟ್ಟಿದ್ದಾರೆ. ಅದು ಆ ರೂಪದಲ್ಲಿ ಒಂದೊಂದು ದೇವರುಗಳನ್ನು ಸೃಷ್ಟಿಸಿದ್ದಾರೆ. ಅವೆಲ್ಲವನ್ನೂ ಕೂಡ ಒಳಗೊಂಡಿರ್ತಕ್ಕಂಥ ಒಂದು ಇದನ್ನೇ ರೂಪನೇ hallikar. ಯಾಕೆಂದರೆ ಅದು ವೈವಿಧ್ಯತೆಯಲ್ಲಿ ವಿಭಿನ್ನತೆನ ನಾವು ಕಾಣ್ತೀವಿ. ಆದರೆ ಇದು ಭಾಳ ಸುಂದರವಾಗಿದೆ. ಆಮೇಲೆ ಏನು ಅಂತ ಹೇಳಿದ್ರೆ, ಒಂದಂತೂ ಸತ್ಯ ಅರ್ಥ ಮಾಡ್ಕೊಳ್ಳಿ, hallikar ಹಸುಗಳು ಮಾತನಾಡೋಕ್ಕೆ ಬರೋದಿಲ್ಲ ಅಷ್ಟೇ, ಬಟ್ ನಮ್ಮೆಲ್ಲ ಭಾಷೆಗಳನ್ನು ಕೂಡ ಅರ್ಥ ಮಾಡ್ಕೊಳ್ಳುವಂಥ ಮನೋಭಾವನೆ ಅವಕ್ಕಿದೆ. ಆದರೆ ಕೆಲವು ಎತ್ತುಗಳು ತಿವಿತವೆ ಅಂದಾಗ ನಮ್ಮ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡ್ಕೊಳ್ತವೆ, ನಮ್ಮ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಇದನ್ನು ಅರ್ಥ ಮಾಡಿಕೊಂಡು ಈಗ ನಾವು ಇದ್ದೀವಿ ಅಂದರೆ ನಮ್ಮನ್ನು ನೋಡ್ತವೆ, ನಮ್ಗೆ ಗುರುತಿಸ್ತವೆ. ಇದೆಲ್ಲವೂ ಹಳ್ಳಿಕಾರಿಂದ. ಆದ್ದರಿಂದ ಅದನ್ನು ದೇವ್ರಿಗೆ ಸರಿಸಮಾನವಾಗಿ ನಾವು ಹೋಲಿಕೆ ಮಾಡಿ ಅವನ ಪೂಜೆಯ ಭಾವದಿಂದ ಸಾಕ್ತೀವಿ ಸರ್.
ಸರ್, ನೀವು ಇವಕ್ಕೆ ಟೈಮ್ ಕೊಡೋದಾದ್ರೆ ಎಷ್ಟು ಟೈಮ್ ಕೊಡ್ತೀರಾ? ಅಂದ್ರೆ ಎಷ್ಟೇ ಕೆಲಸ ಇರ್ಬೋದು, ಏನೇ ಇರ್ಬೋದು, ಅವ್ರ ಜೊತೆ ಒಂದು ಒಡನಾಟ ಹೇಗಿರುತ್ತೆ?
ಸರ್, ನಾನು ವೃತ್ತಿನಲ್ಲಿ ಪ್ರಿನ್ಸಿಪಲ್ ಆದರೂ ನಾನು ಹೋಗೋದು ಪ್ರತಿ ಸ್ಯಾಟರ್ಡೆ ಸರ್. ಸ್ಯಾಟರ್ಡೆ ಹೋದರೆ ಮಂಡೇವರೆಗೆ ಇರ್ತೀನಿ ಸರ್. ಇನ್ನು ಉಳಿದ ದಿನ ನನ್ನ ತಾಯಿ ಮತ್ತು ನನ್ನ ತಂದೆ ನೋಡ್ಕೊಳ್ತಾರೆ ಸರ್. ಆ 2 ದಿನ ನಾನು ಎಷ್ಟೇ ವೃತ್ತಿದಲ್ಲಿದ್ರೂ ಕೂಡ ಅವಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟು ಅವ್ರನ್ನ ಕಾನ್ಸಂಟ್ರೇಟ್ ಮಾಡುವಂಥದ್ದು ನನ್ನ ಒಂದು ಸರ್. ಯಾಕೆಂದರೆ ನಮ್ಗೆ ಏನೇ ಸ್ಟ್ರೆಸ್ ಇರಲಿ, ಏನೇ ನಮ್ಮ ಇದಿರ್ರೂ ಅವ್ರ ಜೊತೆ ನಾವು ಟೈಮ್ ಕಳೆಯುವಾಗ ನಮ್ಮೆಲ್ಲ ಸ್ಟ್ರೆಸ್ಗಳು ಕೂಡ ಮಾಯ ಆಗಿ ನಾವು ಅವರಲ್ಲಿ ಒಬ್ಬ ಆಗಿ ಜೀವನ ಮಾಡ್ತೀವಿ ಸರ್. ಹಾಗಾಗಿ ಅವು ಅವ್ರ ಮೇಲೆ ಅತಿಯಾದಂಥ ಪ್ರೀತಿ, ವಿಶ್ವಾಸ.
ಸರ್, ಈಗ ಶೋಕಿ ಎತ್ತುಗಳ ಜೊತೆಗೆ ಕಸಿ ಎತ್ತುಗಳ ಜೊತೆಗೂ ಕೂಡ ಓರಿಗಳನ್ನ ಕಟ್ಟಿದ್ದಾರೆ.
ಹ್ಞೂ ಹಾಂ
ನೀವು ಓರಿ ಅಂದ್ರೆ ಡಾಲಿ ಓರಿ ಮಹಾರಾಷ್ಟ್ರದಿಂದ ತಗೊಂಬಂದ್ರು, ಅದು ಮಗ ತೀರೋಯ್ತು ಅಂತ ಹೇಳಿ ನೀವು ಅದ್ ನೋಡಕ್ಕೆಲ್ಲ ಬರ್ತಾ ಇರ್ತೀರಾ?
ಸರ್, ಬರ್ತಾ ಇರ್ತೀವಿ ಈ ಓರಿನ ನಾವು. ಯಾಕೆಂದರೆ ಯಾವಾಗಲೂ ಇವು ಈ ಥರ ಓರಿನ ಸಾಕಿದ್ರೇ ಅತಿ ಹೆಚ್ಚು ಹೊಸ ಹೊಸ ಕರುಗಳು ಹುಟ್ಟಕ್ಕೆ ಸಾಧ್ಯ ಸರ್. ಈಗ ಅವನ ಮಗ ಹೋದ ಅಂತ ತಂದೆ ಕರ್ಕೊಬರೋದು ಅಷ್ಟು ಈಜಿ ಅಲ್ಲ ಸರ್. ಅವ್ರ ಮಗ ಹೋದ ಅಂದ್ಬಿಟ್ಟು ಅವ್ರ ತಂದೆಯನ್ನು ಕರ್ಕೊಬರೋದು ಅಷ್ಟು ಈಜಿ ಅಲ್ಲ. ಆಮೇಲೆ ಆ ಧೈರ್ಯವನ್ನು ಮಾಡೋದು ಕೂಡ ಒಂದು ಸಾಧನೆ. ಯಾಕೆಂದರೆ ನಾನು ಈಗ ತಂದೆ ಹೋದ್ನಪ್ಪ, ಎಷ್ಟಾದ್ರು ಸರಿ ಅದನ್ನ ತಂದೆ ಆ ಪ್ಲೇಸ್ಗೆ ರಿಪ್ಲೇಸ್ ಮಾಡ್ತೀನಿ ಅನ್ನುವಂಥದ್ದು ಇದೆಯಲ್ಲ, ಅದು ಕೆಲವ್ರಿಗೆ ಚಾಣಕ್ಯತನ, ಅಂಥವ್ರಿಗೆ ನಾವು ಎಂಕರೇಜ್ ಮಾಡ್ಬೇಕು ಸರ್. ಅದು ರಿಯಲಿ ಅಪ್ರಿಷಿಯೇಟ್ ಮಾಡುವಂಥದ್ದು ಸರ್.
ಅದು ಮಹಾರಾಷ್ಟ್ರಕ್ಕೆ ಹೋಗಿ ತರೋದನ್ನ ಸುಮ್ಮನೆ ಅಲ್ಲ.
ಯಾಕೆಂದರೆ ಆಮೇಲೆ ಆ ಅಭಿಮನ್ಯು ಓರಿನ ಅಷ್ಟೇ ನೀಟಾಗಿ ಅಷ್ಟೇ ಚೆನ್ನಾಗಿ ಸಾಕಿದರು. ಯಾಕೆಂದರೆ ಅದನ್ನು ಭಾಳ ಕಲ್ಲರು ಯುತವಾಗಿ ರೂಪಾಯಿ ಬಣ್ಣದಲ್ಲಿ ಇತ್ತಂಥ ಓರಿ ಅದು. ನಾವು ಯಾಕೆಂದರೆ ಹಳ್ಳಿಕ ಅಭಿಮನ್ಯು ನೋಡ್ತಿದ್ದಾಗ ಅದ್ರ ತಂದೆನೂ ಕೂಡ ಕರೆದು ಅದನ್ನು ಹುಡುಕಿ ಆ ಲೈನನ್ನ ಹೋಗಿ ಎಷ್ಟಾರು ಆಗಲಿ ಆ ಪ್ಲೇಸ್ಗೆ ನಾವು ರಿಪ್ಲೇಸ್ ಮಾಡೋದು ಒಂದು ಸಾಧನೆ. ಯಾಕೆಂದರೆ ಎಷ್ಟೋ ಜನ ಡಿಪ್ರೆಷನ್ಗೆ ಹೊಂಟೋಗ್ಬಿಡ್ತಾರೆ, ಹೋಗ್ಬಿಡ್ತಪ್ಪ ಇದಾಗ್ತಂತ. ಅವರು ನಿಂತಿಲ್ಲ. ಯಾಕೆಂದರೆ ಆ ಲೈನು ಮತ್ತು ಆ ಬ್ಲಡ್ಡನ್ನು ನಾನು ತಿರ್ಗಾ ಉಳಿಸ್ಕೋಬೇಕು ಅಂತ ಪ್ರಯತ್ನ ಪಟ್ಟಿರೋದಕ್ಕೆ ಅವ್ರಿಗೆ ಕಂಗ್ರಾಸ್ ಹೇಳಬೇಕು. ಯಾಕೆಂದರೆ ಏನೇನೆಲ್ಲ ಮಾಡ್ತಾರೆ. ಈಗ ನಾವು ಒಂದು ಬೆನ್ಸ್ ಕಾರಲ್ಲಿ ಓಡಾಡಿದ್ರೆ ಜನ ನೋಡಲ್ಲ ಸರ್. ಅದೇ ಈ ಒಂದು ಓರಿನ ಹಿಡ್ಕೊಂಬರ್ತಾರೆ, ನೂರಾರು ಜನ ನೋಡ್ತಾರೆ. ಅದು ಇಂಪಾರ್ಟೆಂಟು. ಆಮೇಲೆ ಇಲ್ಲಿಗೆ ಯಾಕೆ ಬರ್ತೀವಿ ಸರ್ ನಾವು ಲಲಿತಾದ್ರಿಪುರ ಅಂತ ಹುಡಿಕೊಂಡು ಯಾಕೆ ಬರ್ತೀವಿ? ಈ ಓರಿ ಇದ್ದಾವೆ ಅನ್ನೋದಕ್ಕೋಸ್ಕರನೇ ಹುಡಿಕೊಂಬರೋದು. ನೀವು ಅಲ್ಲಿಂದ ಬಂದಿರೋದು, ಅದಕ್ಕೆ ನಿಮಗೆ ನನ್ನ ಇವರೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಸರ್. Thank you.